ರಬಕವಿ ಬನಹಟ್ಟಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ಬನಹಟ್ಟಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಶನಿವಾರ ಜರುಗಿದ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ವಿದ್ಯಾ ಪ್ರವೀಣ್ ದಬಾಡಿ, ಉಪಾಧ್ಯಕ್ಷರಾಗಿ ದೀಪಾ ಮಾರುತಿ ಗಾಡಿವಡ್ಡರ್ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸಂಸದ ಪಿಸಿ ಗದ್ದಿಗೌಡರ್ ಹಾಗೂ ಶಾಸಕ ಸಿದ್ದು ಸವದಿ ಭಾಗಿಯಾಗಿ ಮತ ಬೆಂಬಲ ನೀಡಿ ವಿಜಯದ ಚಿಹ್ನೆ ತೋರಿಸಿದರು. ಬಿಜೆಪಿ ಪರಮುಖಂಡರಾದ ದರ್ಯಪ್ಪ ಉಳ್ಳಾಗಡ್ಡಿ, ಶ್ರೀಶೈಲ್ ಬೆಳಗಿ, ಸಂಜಯ್ ತೆಗ್ಗಿ, ಶಿವಾನಂದ್ ಬುದ್ಧಿ ಸೇರಿದಂತೆ ನಗರಸಭೆ ಸದಸ್ಯರು, ಬಿಜೆಪಿ ಮುಖಂಡರು, ಮಹಿಳೆಯರು ಸೇರಿದಂತೆ ಅನೇಕರು ಇದ್ದರು. ಇದೇ ಸಂದರ್ಭದಲ್ಲಿ ನಗರಸಭೆ ಮುಂಭಾಗ ಗುಲಾಲೆರಚಿ ಸಂಭ್ರಮಿಸಲಾಯಿತು. ಚುನಾವಣಾ ಅಧಿಕಾರಿಯಾಗಿ ಜಮಖಂಡಿ ಉಪವಿಭಾಗ ಅಧಿಕಾರಿ ಶ್ವೇತಾ ಬಿಡ್ಕರಿ ಕಾರ್ಯನಿರ್ವಹಿಸಿದರು. ಬನಹಟ್ಟಿಯ ಪೊಲೀಸ್ ಠಾಣೆ ಪಿಎಸ್ಐ ಶಾಂತಹಳ್ಳಿ ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ವರದಿ ಸಂತೋಷ್ ಹೊಸಮನಿ, ಯುಕೆ ಫಸ್ಟ್ ನ್ಯೂಸ್, ರಬಕವಿ ಬನಹಟ್ಟಿ ತಾಲೂಕು.